ಹಲೋ ಫ್ರೆಂಡ್ಸ್, ನಾವು ನಮ್ಮ ದಿನನಿತ್ಯದ ಬದುಕಿನಲ್ಲಿ ಅನೇಕ ವ್ಯಕ್ತಿಗಳನ್ನು ಭೇಟಿ ಆಗ್ತೇವೆ. ಅವರಲ್ಲಿ ಕೆಲವರು ಅಚ್ಚರಿ ಮೂಡಿಸ್ತಾರೆ, ಯಾಕಂದರೆ ಅವರ ವ್ಯಕ್ತಿತ್ವವೇ ಹಾಗಿರ್ತದೆ. ಆ ರೀತಿಯ ಒಬ್ಬ ಗ್ರೇಟ್ ಪರ್ಸನಾಲಿಟಿಯ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಮಾತನಾಡುವುದಕ್ಕೆ ಬಯಸ್ತೇನೆ. ನಾನು ಸುಳ್ಯ ತಾಲೂಕಿನ ಒಂದು ಕಾಲೇಜಿನಲ್ಲಿ ಇಂಗ್ಲೀಷ್ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಒಂದು ದಿನ ನಮ್ಮ ಪ್ರಿನ್ಸಿಪಲ್ ಜೊತೆ ಪುತ್ತೂರಿಗೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಕುಂಬ್ರ ಆ, ಎನ್ನುವಂಥ ಪ್ಲೇಸ್ ಇದೆ, ಪುತ್ತೂರಿಗಿಂತ ಸ್ವಲ್ಪ ಮುಂಚೆ. ಆ, ಕುಂಬ್ರ ದಾಟಿ ಮುಂದೆ ಪರ್ಪುಂಜ ಎನ್ನುವಂಥ ಪ್ಲೇಸ್ ಬರ್ತದೆ. ಅಲ್ಲಿ ಸೌಗಂಧಿಕ ಫಾರ್ಮ್ ಅಂತೇಳಿ ಒಂದು ನರ್ಸರಿ ಇದೆ. ಆ ನರ್ಸರಿಯಲ್ಲಿ ಆ, ಗಿಡಗಳು ಬೇಕಾದರೆ ಸಿಗ್ತವೆ. ಅದೇ ರೀತಿ ಅಲ್ಲಿ ಬೇರೆ ಬೇರೆ ವಿವಿಧ ಬಗೆಯ ಟೀಯನ್ನು ಅಲ್ಲಿರುವಂಥ ಅದರ ಪ್ರಾಪ್ರಿಯೇಟರ್ ಆಗಿರುವಂಥ ಚಂದ್ರಣ್ಣ ಮಾಡಿಕೊಡ್ತಾರೆ. ಚಂದ್ರಣ್ಣನ ಅಂಗಡಿಗೆ ಹೋಗಿ ಟೀಯನ್ನು ಸವಿಯೋದಕ್ಕೆ ಹೋಗ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ. ಆ, ನನಗೆ ಮತ್ತು ನನ್ನ ಪ್ರಿನ್ಸಿಪಲ್ಗೆ ನಮಗೆ ಒಂದು ಅಭ್ಯಾಸ ಇದೆ. ಅದೇನಂತ ಹೇಳಿದ್ರೆ, ಆ, ದಿನಕ್ಕೆ ನಾಲ್ಕು ಐದು ಬಾರಿ ಟೀ ಕುಡಿಯುವಂಥದ್ದು. ಆ, ಹಾಗಾಗಿ ನಾವು ಸುಳ್ಯದಿಂದ ಸ್ಟಾರ್ಟ್ ಮಾಡುವಾಗ ಒಂದು ಟೀ ಕುಡಿದು ಅಲ್ಲಿಂದ ಹೊರಟ್ರೆ ಮತ್ತು ಆನ್ the way Saugandhika ಫಾರ್ಮಲ್ಲಿ ಹೋಗಿ ಟೀ ಕುಡಿಯುವಂಥದ್ದು. ಆ, ದಿನ ಹೋಗ್ತಾ ಇದ್ದೆವು. ಆ, ಒಂದು ದಿನ ನಾನು ಅಲ್ಲಿಗೆ ಹೋದಾಗ ಅವತ್ತು ಪ್ರಿನ್ಸಿಪಲ್ ರಜೆಯಲ್ಲಿದ್ದರು. ಹಾಗಾಗಿ ನಾನು ಒಬ್ಬನೇ ಹೋದೆ. ಚಂದ್ರಣ್ಣನ ಹತ್ರ ಹೇಳಿದೆ, ಚಂದ್ರಣ್ಣ ಆ, ಒಂದು ಟೀ ಕೊಡಿ ಅಂತೇಳಿ. ಆವಾಗ ಅವ್ರು ಹೇಳಿದರು, ನಾನು ಮಾಡಿಕೊಡ್ತೇನೆ, ಟೀ ಮಾಡಿಕೊಡ್ತೇನೆ, ನೀವು ಇಲ್ಲೇ ಕೂತಿದ್ದಾರಲ್ಲ ಅವ್ರ ಜೊತೆ ಮಾತಾಡಿ, ಅವರು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ, ನೀವು ಇಂಗ್ಲೀಷ್ ಸಬ್ಜೆಕ್ಟೆಲ್ಲ ಟೀಚ್ ಮಾಡೋದು ಅಂತೇಳಿ ಅವ್ರು ಹೇಳಿದರು. ಹಾಗೆ ಒಬ್ಬ ಅವರು ಅಪರಿಚಿತರಾಗಿರುವ ಕಾರಣ ನನಗೆ ಮಾತಾಡಬೇಕಂತ ಅನಿಸಲಿಲ್ಲ. ನಂತರ ನಾನು ಆ, ಅವರ ಜೊತೆ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅವರು ಟ್ರ್ಯಾಕ್ ಸೂಟಲ್ಲಿದ್ದರು, ತುಂಬ ಬೆವರಿದ್ದರು. ಅನಂತರ ಅವರು ಬ್ಯಾಂಬೂ ಟೀ ಸಿಪ್ ಮಾಡ್ತಾಯಿದ್ರು. ನಾನು ಅವ್ರ ಹತ್ರ ಕೇಳಿದೆ, "Sir, where are you from?" ಅಂತ ಕೇಳಿದೆ, ನೀವು ಎಲ್ಲಿಂದ ಬಂದಿರೋದು ಅಂತ. ಆವಾಗ ಅವ್ರು ಹೇಳಿದರು, ನಾನು ಮಧ್ಯಪ್ರದೇಶದ ಇಂಡೋರ್ನಿಂದ ಬಂದಿದ್ದೇನೆ ಅಂತೇಳಿ. ಆ, ಇಂಡೋರ್ನಿಂದ ಇಲ್ಲಿ ಪುತ್ತೂರಿಗೆ ಬಂದಿರುವ ಉದ್ದೇಶ ಏನು ಅಂತ ಕೇಳಿದೆ. ಆವಾಗ ಅವ್ರು ಹೇಳಿದರು, ನಾನು ನನ್ನ ತಂದೆಯ ಟ್ರೀಟ್ಮೆಂಟಿಗೆ ಬಂದಿದ್ದೇನೆ, ಪುತ್ತೂರು ಆಯುರ್ವೇದಿಕ್ ಹಾಸ್ಪಿಟಲಲ್ಲಿ ತಂದೆ ಅಡ್ಮಿಟ್ ಆಗಿದ್ದಾರೆ. ಆವಾಗ ನಾನು ಕೇಳಿದೆ, "How long are you going to be here?" ಅಂತ ಕೇಳಿದೆ. ಎಷ್ಟು ಸಮಯ ಇಲ್ಲಿ ಇರ್ತೀರಿ? "I will be here for a week, next week I will be leaving" ಅಂತ ಹೇಳಿದರು. ನಾನು ನೆಕ್ಸ್ಟ್ ವೀಕ್ ನಾನು ನಮ್ಮೂರಿಗೆ ಹೋಗ್ತೇನೆ ಅಂತ. ಆ, ನೀವು ತುಂಬ ಟಯರ್ಡ್ ಆಗಿದ್ದಾಗೆ ಕಾಣಿಸ್ತಾ ಇದ್ರಿ, ಸ್ವೆಟ್ಟಿಂಗ್ ಆಗಿದೆ, ಆ, ಏನು ಅಂತ ಕೇಳಿದೆ, ಕಾರಣ ಏನು ಅಂತ. ಆವಾಗ ಅವ್ರು ಹೇಳಿದರು, fifteen to twenty kilometers jog ಮಾಡ್ತೇನೆ ಅಂತ ಅವ್ರು ಹೇಳಿದರು. ನನಗೆ ಅದನ್ನು ಕೇಳಿದ ತಕ್ಷಣ ನನಗೆ ಆಶ್ಚರ್ಯ ಆಯಿತು. ಆವಾಗ ಅವ್ರು ಕೇಳಿದರು, ನೀವೇನು ಮಾಡ್ತಾ ಇದ್ದೀರಿ ಅಂತ ಕೇಳಿದರು. ಆವಾಗ ನಾನು ಹೇಳಿದೆ, ನಾನು ಕಾಲೇಜಲ್ಲಿ ವರ್ಕ್ ಮಾಡ್ತೇನೆ, ನಾನು ಇಂಗ್ಲೀಷ್ ಕಲಿಸ್ತೇನೆ. ಹಾಂ, "You are very very fortunate, very very lucky" ಅಂತ ಅವ್ರು ಹೇಳಿದರು, ಅಪ್ರಿಷಿಯೇಟ್ ಮಾಡಿದರು. ಅನಂತರ ಅವರು ಕೇಳಿದರು, "Do you like sports?" ಅಂತ ಕೇಳಿದರು. ಆವಾಗ ನಾನು ಹೇಳಿದೆ, ಆ, ಹೌದು, ನಾನು ಸ್ಪೋರ್ಟ್ಸ್ ಅಂದರೆ ನನಗೆ ತುಂಬ ಇಂಟ್ರೆಸ್ಟ್, ಕ್ರಿಕೆಟ್ ಅಂದರೆ ಪಂಚಪ್ರಾಣ ಅಂತ ಹೇಳಿದೆ. ನಾನು ಕ್ರಿಕೆಟ್ ನೋಡ್ತಾ ಇರ್ತೇನೆ, ಆಡ್ತಾ ಇರ್ತೇನೆ. Are you bowler or a batsman ಅಂತ ಅವರು ನನಗೆ ಕೇಳಿದರು. ಆವಾಗ ನಾನು ಹೇಳಿದೆ, ನಾನು ಬೌಲರ್, ಒಳ್ಳೆ ಬ್ಯಾಟ್ಸ್ಮನ್ ಅಲ್ಲ, ಆದರೆ ಒಳ್ಳೆ bowler. I love chucking the ball at breakneck speed ಅಂತ ಹೇಳಿದೆ. ಆವಾಗ ಅವರಿಗೆ ತುಂಬ ಖುಷಿ ಆಯಿತು. ಅವರು ಕೇಳಿದರು, ನಿಮ್ಮ ಹೆಸರೇನು ಅಂತ ಕೇಳಿದರು. ನಾನು ಹೇಳಿದೆ, ನನ್ನ ಹೆಸರು ಅಬ್ದುಲ್ ಸಮದ್ ಅಂತೇಳಿ, ನಾನು ಗೌರ್ಮೆಂಟ್ ಕಾಲೇಜಲ್ಲಿ ಇಂಗ್ಲೀಷ್ ಲೆಕ್ಚರರ್ ಆಗಿ ವರ್ಕ್ ಮಾಡೋದು ಅಂತೇಳಿ. ಆವಾಗ ನಾನು ಅವ್ರ ಹತ್ರ ಕಾನ್ವರ್ಸೇಷನ್ ಮುಂದುವರಿಸುವುದಕ್ಕಿಂತ ಮೊದಲು ನಾನು ಅವ್ರ ಹತ್ರ ಕೇಳಿದೆ, "May I know your name please sir?" ಅಂತ ಕೇಳಿದೆ. ಅವಾಗ ಅವ್ರು ಹೇಳಿದರು, ಕುರೇಶಿಯಾ ಅಂತ ಹೇಳಿದರು. ಕುರೇಶಿಯಾ ಅಂತ ಕೇಳಿದ ತಕ್ಷಣ ನಾನು ಹೇಳಿದೆ, ಈ ಕುರೇಶಿಯಾ ಎನ್ನುವಂಥ ಹೆಸರು ನಮ್ಮಲ್ಲಿ ಇಲ್ಲಿ ಇಲ್ಲ, ನಮ್ಮೂರಲ್ಲಿ ಆ ವರ್ಡನ್ನು, ಆ ಹೆಸರನ್ನು ಯೂಸ್ ಮಾಡೋದಿಲ್ಲ. ಆದರೆ ಅದು ನಾರ್ತಲ್ಲಿ ಇರುವಂಥ ಹೆಸರಲ್ಲ. ಆದರೆ ಆ ಹೆಸರು ಬಗ್ಗೆ ನನಗೆ ಗೊತ್ತಿದೆ, ಫೆಮಿಲಿಯರ್ ಇದೆ ಹೆಸರು ಅಂತ ನಾನು ಹೇಳಿದೆ. ಅದು ಹೇಗೆ ಅಂತ ಅವ್ರು ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಒಬ್ಬರು ಇಂಡಿಯನ್ ಟೀಮಲ್ಲಿ ಒಬ್ಬ talented great aggressive cricket player ಇದ್ದರು, ಅಮೈ ಕುರೇಶಿಯಾ ಅಂತ ಒಬ್ಬರು ಇದ್ದರು. ಅವರು ಆಡುವಂಥ ಸಂದರ್ಭದಲ್ಲಿ ನಾವು ತುಂಬ ಖುಷಿ ಪಡ್ತಾ ಇದ್ದೇವೆ, ಯಾಕಂದರೆ ಅವರು ಎಗ್ರೆಸಿವ್. ಈಗ ನಾವು ಅನಂತರ ನೋಡಿದ್ದೇವೆ ಅಲ್ಲ, ಸೆಹವಾಗ್ ಆ, ಹೊಡೆಯುವಂಥ ಶೈಲಿ, ಅಂದರೆ ಬಿರುಸಿನ ಬ್ಯಾಟಿಂಗ್ ಮಾಡುವಂಥ, ಅದಕ್ಕೆ ಹೆಸರುವಾಸಿಯಾದಂಥ ಅಮೈ ಕುರೇಶಿಯಾ. ಹಾಗಾಗಿ ನಾನು ಅವರ ಬಗ್ಗೆ ಹೇಳಿದೆ, ಅಮೈ ಕುರೇಶಿಯಾ ಅಂತ ಹೆಸರು ಕೇಳಿದ್ದೇನೆ. ಅವಾಗ ಅವರಿಗೆ ಹೌದಾ ಅಂತ ಕೇಳಿದರು, ಆಶ್ಚರ್ಯ ವ್ಯಕ್ತಪಡಿಸಿದರು. ಆ, ಹಾಗಾದರೆ ನೀವು ಕ್ರಿಕೆಟ್ ತುಂಬ ನೋಡ್ತೀರಾ ಅಂತ ಅವ್ರು ಕೇಳಿದರು. ನಾನು ಹೇಳಿದೆ, ನಾನು ಕ್ರಿಕೆಟ್ ಅಂತ ಹೇಳಿದರೆ I am a die hard fan ಅಂತ ಹೇಳಿದೆ. ಆ, ಸಚಿನ್ ತೆಂಡೂಲ್ಕರ್ ಎಲ್ಲ ಬ್ಯಾಟಿಂಗ್ ಇದ್ದಾಗ ಟೆಸ್ಟ್ ಮ್ಯಾಚಲ್ಲಿ ಅವ್ರು ಆಡ್ತಾ ಇರುವಂಥ ಸಂದರ್ಭದಲ್ಲಿ ಅವ್ರು ಔಟ್ ಆಗದೆ ಉಳಿದ್ರೆ ನೆಕ್ಸ್ಟ್ ಡೇ ನಾನು ಕಾಲೇಜಿಗೆ ಹೋಗ್ತಾ ಇರಲಿಲ್ಲ. Full day black and white T ವಿಯಲ್ಲಿ ಕ್ರಿಕೆಟ್ ನೋಡ್ತಾ ಇದ್ದೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ. ಕ್ರಿಕೆಟ್ ಅಂದರೆ ಅಷ್ಟು ಇಂಟ್ರೆಸ್ಟ್. ಹಾಗೆ ಸಚಿನ್ ತೆಂಡೂಲ್ಕರ್ ಬಗ್ಗೆ ಮಾತಾಡುವಾಗ ಅವ್ರು ಹೇಳಿದರು, "ಆ, ನಿಮಗೆ ಕ್ರಿಕೆಟ್ ಬಗ್ಗೆ ತುಂಬ ಗೊತ್ತಲ್ವಾ?" ಅಂತ ಹೇಳಿದರು. ಅನಂತರ ನಾನು ಹೇಳಿದೆ, ಈ ಅಮೈ ಕುರೇಶಿ ಅಂತ ಒಬ್ಬರು ಇದ್ರಲ್ಲ, ಅವರು ಅಗ್ರೆಸಿವ್ ಪ್ಲೇಯರ್, ಬೆಲಿಜರೆಂಟ್ ಪ್ಲೇಯರ್. ಅವರು ಅವರ ಫಸ್ಟ್ ಮ್ಯಾಚಲ್ಲಿ, ಫಸ್ಟ್ ಡೆಬ್ಯೂ ಮ್ಯಾಚಲ್ಲಿ ಅವರು ಫಿಫ್ಟಿ ಸ್ಕೋರ್ ಮಾಡಿದ್ದಾರೆ. ಅಮೈ ಕುರೇಶಿ ಆಡಿರುವಂಥದ್ದು ಶ್ರೀಲಂಕಾದ ವಿರುದ್ಧ ಫಸ್ಟ್ ಮ್ಯಾಚ್. ಅವರು ಅದರಲ್ಲಿ ಮೂರು ಸಿಕ್ಸ್ ಏನೋ ಹೊಡೆದಿದ್ರು ಅಂತ ಎಲ್ಲ ಹೇಳಿದೆ ನಾನು. ಅವಾಗ ಅವರು ಹೇಳಿದರು, "You know a lot of about cricket" ಅಂತ ಹೇಳಿದರು. ತುಂಬ ನಿಮಗೆ ಕ್ರಿಕೆಟ್ ಬಗ್ಗೆ ಗೊತ್ತು, ನೈಸ್ ಮೀಟಿಂಗ್ you ಅಂತ ಹೇಳಿದರು. ಹಾಗೆ ಆ ವ್ಯಕ್ತಿಯ ಜೊತೆ ಕಾನ್ವರ್ಸೇಷನ್ ಮುಂದುವರಿಯಿತು. ಆ, ಚಂದ್ರಣ್ಣ ಟೀ ರೆಡಿ ಮಾಡಿಕೊಟ್ರು. ಟೀ ಎಲ್ಲ ಕುಡಿದು ನಾನು ಅಲ್ಲಿಂದ ಹೊರಟೆ. ಅವರಿಗೆ ಹೇಳಿದೆ, ನೈಸ್ ಮೀಟಿಂಗ್ you sir ಅಂತೇಳಿ ಅವರಿಗೆ ಕೈ ಕೊಟ್ಟು ನಾನು ಅಲ್ಲಿಂದ ಹೊರಟು ಬಂದೆ. ನೆಕ್ಸ್ಟ್ ಡೇ ನಾನು ಮತ್ತೆ ಕಾಲೇಜ್ ಮುಗಿಸ್ಕೊಂಡು ಬರುವ ಹೊತ್ತಿಗೆ ನಾನು ಅಲ್ಲಿಗೆ ಹೋದೆ ಟೀ ಕುಡಿಯೋದಕ್ಕೆ. ಆವಾಗ ಚಂದ್ರಣ್ಣ ಕೇಳಿದರು, ಸಮದ್ ಸರ್, ನೀವು ನಿನ್ನೆ ಮಾತಾಡಿದ್ದೀರಲ್ಲ, ತುಂಬ ಹೊತ್ತು ಮಾತಾಡಿದ್ದೀರಲ್ಲ, ಅವ್ರು ಯಾರಂತ ಗೊತ್ತಾ ಅಂತ ಕೇಳಿದರು. ಆವಾಗ ನಾನು ಹೇಳಿದೆ, "ಆ, ಗೊತ್ತು, ಅವರು ಕುರೇಶಿಯಾ ಅಂತೇಳಿ, ಅವರು ಆ, ಅವರ ತಂದೆಯನ್ನು ಕರ್ಕೊಂಡು ಬಂದಿದ್ದಾರೆ ಟ್ರೀಟ್ಮೆಂಟಿಗೆ ಇಲ್ಲಿ ಆ, ಪುಷ್ಪಾಂಜಲಿ ಹತ್ರ ಆಯುರ್ವೇದಿಕ್ ಹಾಸ್ಪಿಟಲ್ ಇದೆ, ಅಲ್ಲಿ ಅವರ ತಂದೆ ಟ್ರೀಟ್ಮೆಂಟ್ ತಗೊಳ್ತಿದ್ದಾರಂತೆ, ಒಂದು ವಾರ ಇರ್ತಾರಂತೆ, ಅದೆಲ್ಲ ಹೇಳಿದರು. ಮತ್ತು ಕ್ರಿಕೆಟ್ ಬಗ್ಗೆ ಎಲ್ಲ ಅವರಿಗೆ ತುಂಬ ಗೊತ್ತು ಅಂತ ನಾನು ಹೇಳಿದೆ. ಆವಾಗ ಚಂದ್ರಣ್ಣ ಹೇಳಿದರು, ನಿಮಗೊಂದು ವಿಷಯ ಗೊತ್ತಾ, ಅವರು Indian cricket player, former Indian cricket player ಅಂತ ಹೇಳಿದರು. ನನಗೆ ನಂಬುವುದಕ್ಕೆ ಸಾಧ್ಯ ಆಗಲಿಲ್ಲ. I was dumbstruck. ಇದು ಹೇಗೆ ಸಾಧ್ಯ? ಕ್ರಿಕೆಟ್ ಪ್ಲೇಯರ್ ಅಂದರೆ ನಾನು ಕ್ರಿಕೆಟ್ ಬಗ್ಗೆ ತುಂಬ ಅಷ್ಟೆಲ್ಲ ನಾನು ಅವ್ರ ಜೊತೆ ಮಾತಾಡಿದ್ದೇನೆ, ಹಾಗಾದರೆ ಅವರ ಹೆಸರೇನು ಅಂತ ನಾನು ಕೇಳಿದೆ. ಅವರ ಹೆಸರು ಅಮೈ ಕುರೇಶಿಯಾ ಅಂತೆ. ಹೌದಾ, ಹಾಗಾದರೆ ಇದು ಹೇಗೆ ಸಾಧ್ಯ, ನಾನು ಅಮೈ ಕುರೇಶಿಯ ಬಗ್ಗೆ ಮಾತಾಡಿದ್ದೇನಲ್ಲ, ಹಾಗಾದರೆ ನಾನು ನಿನ್ನೆ ಅಷ್ಟೊತ್ತು ಕ್ರಿಕೆಟ್ ಬಗ್ಗೆ ಅಮೈ ಕುರೇಶಿಯಾ ಆ, ಶ್ರೀಲಂಕಾದ ಜೊತೆ ಫಸ್ಟ್ ಮ್ಯಾಚ್ ಆಡಿರುವಂಥದ್ದು, ಆ ಡೆಬ್ಯೂ ಮ್ಯಾಚಲ್ಲಿ ಅವರು ಮೂರು ಸಿಕ್ಸ್ ಹೊಡೆದಿದ್ರು, ಫಿಫ್ಟಿ ಸೆವೆನ್ ಏನೋ ಸ್ಕೋರ್ ಮಾಡಿದರು, ಇದರ ಬಲ್- ಬಗ್ಗೆ ಎಲ್ಲ ಮಾತಾಡಿದ್ದೇನೆ, ತುಂಬ ಅವ್ರ ಬಗ್ಗೆ ಹಾಗಾದರೆ ಮಾತಾಡಿರೋದಾ? ನನಗೆ ನಿಜವಾಗಿಯೂ ಅದನ್ನು ನಂಬುವುದಕ್ಕೆ ಸಾಧ್ಯ ಆಗಲಿಲ್ಲ. ಚಂದ್ರಣ್ಣ ಹೇಳಿದರು, ನಿಜ ಸಮಸ್ ಸರ್, ಅದರ ಬಗ್ಗೆ ಯಾವುದೇ ಡೌಟ್ ಇಲ್ಲ, ಯಾಕಂದರೆ ಅವರು ಹೋಗೋದಕ್ಕಿಂತ ಮೊದಲು ನನಗೆ ಫೋಟೋಸ್ ಎಲ್ಲ ತೋರಿಸಿದ್ದಾರೆ. ಸಚಿನ್ ತೆಂಡೂಲ್ಕರ್, ಆಮೇಲೆ ಆ, ರಾಹುಲ್ ದ್ರಾವಿಡ್, ವಿ ಎಸ್ ಲಕ್ಷ್ಮಣ್ ಜೊತೆ ಎಲ್ಲ ತೆಗೆಸ್ಕೊಂಡಿರೋ ಫೋಟೋವನ್ನೆಲ್ಲ ತೋರಿಸಿ ನನಗೆ ಹೋಗಿದ್ದಾರೆ ಅಂತ ಹೇಳಿದರು. ಆವಾಗ ನನಗೆ ಈ ವ್ಯಕ್ತಿಯ ಬಗ್ಗೆ ಆಶ್ಚರ್ಯ ಮೂಡಿತು. ಆ, ಇವತ್ತಿನ ಕಾಲದಲ್ಲಿ ಹೇಗೆ ಇರ್ತಾರೆ ಅಂತ ಹೇಳಿದರೆ, ಆ, ಸಣ್ಣ ಸಣ್ಣ ಕೆಲಸವನ್ನು ಮಾಡಿ ಪಬ್ಲಿಸಿಟಿ ತಗೊಳ್ಳುವವರು, ಪಾಪ್ಯುಲರ್ ಆಗೋದಕ್ಕೆ ಎಲ್ಲರೂ ಟ್ರೈ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಇಂಟರ್ನ್ಯಾಷನಲ್ ಕ್ರಿಕೆಟ್ ಪ್ಲೇಯರ್, ಇಂಡಿಯನ್ ಟೀಮ್ನಲ್ಲಿ ಆಡಿ ಸಚಿನ್ ತೆಂಡೂಲ್ಕರ್ ಗ್ರೇಟ್ ಪ್ಲೇಯರ್ಸ್ ಜೊತೆ ಎಲ್ಲ ಡ್ರೆಸ್ಸಿಂಗ್ ರೂಮ್ ಹಂಚಿಕೊಂಡಂಥ, ಅದೇ ರೀತಿ ಟ್ಯಾಲೆಂಟೆಡ್ ಪ್ಲೇಯರ್ ಆಗಿದ್ದಂಥ ಅಮೈ ಕುರೇಶಿಯಾ ಅವರು, ಅವರ ಬಗ್ಗೆ ನಾನು ಅಷ್ಟೆಲ್ಲ ಮಾತಾಡಿದರೂ ಕೂಡ, ಅವರನ್ನು ಹೊಗಳಿದರೂ ಕೂಡ ಆ ವ್ಯಕ್ತಿ ನಾನೇ ಅಂತ ಅವ್ರು ಯಾಕೆ ಕೇಳಲಿಲ್ಲ ಎನ್ನುವಂಥ ಒಂದು ಪ್ರಶ್ನೆ ನನ್ನ ಕಾಡೋದಕ್ಕೆ ಸ್ಟಾರ್ಟ್ ಆಯಿತು. ನಾನು ಆಶ್ಚರ್ಯಚಕಿತನಾದೆ. ನಾನು ಅಲ್ಲಿಂದ ಹೊರಟು ಹೋದೆ. ಹೋಗಿ ನಾನು ನನ್ನ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಆ, ನಾನು ಡಿಸೈಡ್ ಮಾಡಿದೆ, ನಾನು ಅಲ್ಲಿಗೆ ಹೋಗಲೇಬೇಕು, ಅವರನ್ನು ಮಾತಾಡಿಸಲೇಬೇಕು. ಯಾಕಂದರೆ ಈ ರೀತಿಯ ವ್ಯಕ್ತಿತ್ವ ಎಲ್ಲ ನಮಗೆ ಸಿಗುವಂಥದ್ದೇ ಅಪರೂಪ. ಮತ್ತು ಅದಲ್ಲದೆ ನಮಗೆ ಕ್ರಿಕೆಟ್ ಬಗ್ಗೆ ತುಂಬ ಆ, ಹುಚ್ಚಿದ್ದರಿಂದ ನಮಗೆ ಕ್ರಿಕ್ ಒಬ್ಬ ಕ್ರಿಕೆಟ್ ಪ್ಲೇಯರನ್ನು, ಇಂಡಿಯನ್ ಟೀಮಲ್ಲಿ ಆಡಿದಂಥ ಕ್ರಿಕೆಟ್ ಪ್ಲೇಯರನ್ನು ಮೀಟ್ ಆಗಬೇಕೆನ್ನುವಂಥದ್ದು ಅದೊಂದು ಆ ಕ್ಯೂರಿಯಾಸಿಟಿ ಸಹಜವಾಗಿರ್ತದೆ. ಹಾಗೆ ನಮ್ಮ ಫ್ರೆಂಡ್ಸನ್ನು ಕರ್ಕೊಂಡು ನಾನಲ್ಲಿ ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಹೋದೆ. ಅಲ್ಲಿ ಕೌಂಟರ್ ಕೇಳಿದೆ, ಇಲ್ಲಿ ಅಮೈ ಕುರೇಶಿಯಾ ಅಂತ ಇದ್ದಾರೆ ಇದ್ದಾರೆ ಅವರು ರೂಮ್ ನಂಬರ್ ಒನ್ ಸಿಕ್ಸ್ಟೀನಲ್ಲಿದ್ದಾರೆ, ಅಪ್ಸ್ಟೇರ್ಸ್ ಅಂತ ಹೇಳಿದರು ಅವರು. ಹಾಗೆ ನಾನು ಅಲ್ಲಿ ಮೇಲೆ ಹೋದೆ. ಮೇಲೆ ಹೋದಾಗ ಡೋರು ಕ್ಲೋಸ್ಡ್ ಆಗಿತ್ತು. ಅವರು ಹೇಳಿರುವಂಥ ರೂಮ್ ನಂಬರಲ್ಲಿ ಡೋರ್ ಕ್ಲೋಸ್ ಆಗಿತ್ತು. I knocked on the door. Door knock ಮಾಡಿದೆ. ಆವಾಗ ಡೋರ್ ತೆಗೆದು ಒಬ್ಬರು ಹೊರಗೆ ಬಂದರು, ಅದೇ ವ್ಯಕ್ತಿ. ಅವರು ಹೊರಗೆ ಬಂದ ತಕ್ಷಣ ಅವರು ಮ್ಯೂಸಿಕ್ ಕೇಳ್ತಾ ಇದ್ದರು ಮತ್ತು ಕಡಲೆ ತಿಂತಾಯಿದ್ರು. ಅವರು ನನ್ನ ನೋಡಿದ ತಕ್ಷಣ ಅವರು ನನ್ನ ಗುರುತಿಸಿದರು. "I met you yesterday, right?" ಅಂತ ಕೇಳಿದರು. ಹೌದು, ನಾನು ನಿನ್ನೆ ನಿಮ್ಮನ್ನು ಮೀಟ್ ಆಗಿದ್ದೇನೆ, ಸೌಗಂಧಿಕ ಫಾರ್ಮಲ್ಲಿ ಚಂದ್ರನ ಅಂಗಡಿಯಲ್ಲಿ ನೀವು ಟೀ ಕುಡಿಯುತ್ತಾ ಇದ್ದಂಥ ಸಂದರ್ಭದಲ್ಲಿ ನಾವು ಇಬ್ಬರು ಮಾತಾಡಿದ್ದೇವೆ. "Oh, why did you take the trouble to come here?" ಅಂತ ಕೇಳಿದರು. ನೀನು ಯಾಕೆ ನೀವು ಯಾಕೆ ಇಲ್ಲಿಗೆ ಬಂದ್ರಿ? ಹಾಂ, ಇಲ್ಲಿಗೆ ಬರುವಂಥ ಅವಶ್ಯಕತೆ ಇರಲಿಲ್ಲಲ್ಲ. "I am extremely sorry, sir" ಅಂತ ಹೇಳಿದೆ. ನಿಮ್ಮನ್ನು ರೆಕಗ್ನೈಸ್ ಮಾಡಲಿಕ್ಕೆ ನನಗೆ ಆಗಲಿಲ್ಲ. ನಾನು ಅಷ್ಟು ವರ್ಷಗಳ ಕಾಲ ಕ್ರಿಕೆಟ್ ನೋಡಿದರೂ ಕೂಡ ನೀವು ಆಡಿದಂಥ ಆ ಪಂದ್ಯಗಳನ್ನೆಲ್ಲ ನೋಡಿದ್ದೇನೆ, ನೀವು ಹೊಡೆಯುವಂಥ ಸಿಕ್ಸ್ಗಳನ್ನೆಲ್ಲ ನೋಡಿದ್ದೇನೆ, ಆದರೆ ನಿಮ್ಮನ್ನು ಗುರುತಿಸುವುದಕ್ಕೆ ಸಾಧ್ಯ ಆಗಲಿಲ್ಲ ಎನ್ನುವಂಥದ್ದು ನನಗೆ ತುಂಬ ಬೇಜಾರಾಯಿತು. ಅದಕ್ಕೆ ನಾನು ಇಲ್ಲಿಗೆ ಬಂದೆ. I am extremely sorry ಅಂತ ಹೇಳಿದರೆ. ಆವಾಗ ಅವ್ರು ಹೇಳಿದರು, "It's okay, I am not an extraordinary person" ಅಂತ ಹೇಳಿದರು. ನಾನು ದೊಡ್ಡ ವ್ಯಕ್ತಿ ಏನಲ್ಲ, I am not a great achiever, I play for India, ಅದು ಮುಗ್ದೋಗಿರುವಂಥ ಕತೆ, ಅದರ ಬಗ್ಗೆ ನನಗೆ ಖುಷಿ ಇದೆ. ಹಾಗಾದರೆ ನೀವು ಈಗ ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದೆ. ಆವಾಗ ಅವ್ರು ಹೇಳಿದರು, ನಾನು ಕಸ್ಟಮ್ಸ್ ಡಿಪಾರ್ಟ್ಮೆಂಟಲ್ಲಿದ್ದೆ, ಈಗ ವಾಲಂಟರಿ ರಿಟೈರ್ಮೆಂಟ್ ತಗೊಂಡಿದ್ದೇನೆ ಅಂತ ಹೇಳಿದರು. ಆಮೇಲೆ ನನಗೆ ಅವರ ಬಗ್ಗೆ ನಾನು ಸರ್ಚ್ ಮಾಡೋದಕ್ಕೆ, ಇನ್ಫಾರ್ಮೇಷನನ್ನು ಗಾರ್ನರ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಆ ಪ್ರಯತ್ನ ಮಾಡಿದಾಗ ಇನ್ನೊಂದು ಆಶ್ಚರ್ಯ, ದೊಡ್ಡ ಆಶ್ಚರ್ಯ ಕಾದಿತ್ತು. ಈಗ ಅಮೈ ಕುರೇಶಿಯರ ಬಗ್ಗೆ ಅವರಿಗೆ ನಾನು ಹೇಳಿದಾಗ, ಅಷ್ಟೆಲ್ಲ ಅವರ ಅಚೀವ್ಮೆಂಟ್ಸ್ ಬಗ್ಗೆ ಹೇಳಿದಾಗ, ಅವರ ಏನು ಕೌಶಲ್ಯದ ಬಗ್ಗೆ, ಅವರ ಬ್ಯಾಟಿಂಗ್ ಸ್ಟೈಲ್ ಬಗ್ಗೆ ಎಲ್ಲ ವಿವರಿಸುವಾಗ ಅವರು ನಾನೇ ಎನ್ನುವಂಥದ್ದನ್ನು ಅವರು ಹೇಳಲಿಲ್ಲ, ಅದನ್ನು ಅವರು ಡಿಸ್ಕ್ಲೋಸ್ ಮಾಡಲಿಲ್ಲ, ಅದನ್ನು ರಿವೀಲ್ ಮಾಡಲಿಲ್ಲ. ಅದೇ ನನಗೆ ಆಶ್ಚರ್ಯ ಆಗಿತ್ತು. ಆದರೆ ಅನಂತರ ನನಗೆ ವಿಷಯ ಗೊತ್ತಾಯಿತು, ಅವರು Amay Qureshi was the first Indian cricket player to have cleared the I A S ಅಂತೇಳಿ ಒಂದು ವಿಷಯ ಗೊತ್ತಾಯಿತು. ಅಂದರೆ ಸಿವಿಲ್ ಸರ್ವಿಸ್ ಎಕ್ಸಾಮನ್ನು ಪಾಸ್ ಆಗಿರುವಂಥ ಒಬ್ಬನೇ ಒಬ್ಬ ಕ್ರಿಕೆಟ್ ಇದ್ದರೆ ಅದು ಅಮೈ ಕುರೇಶಿಯಾ. ಹಾಗಾಗಿ ನಾವು ಈ ರೀತಿಯ ವ್ಯಕ್ತಿಗಳನ್ನು ನೋಡ್ತೇವೆ, ಮೀಟ್ ಆಗ್ತೇವೆ, ಆದರೆ ಆ ಈ ಥರದ, ಯಾಕಂದರೆ ನಾವು ಆ ವ್ಯಕ್ತಿಯ ಎದುರುಗಡೆ ನಿಂತುಕೊಂಡು ಕೂತ್ಕೊಂಡು ಅವರ ಜೊತೆ ಅವರದೇ ವಿಷಯವನ್ನು ಮಾತಾಡುವಾಗ ಈಗ ಜನರು ಹೇಗಿರ್ತಾರೆ ಅಂತ ಹೇಳಿದರೆ, ಅವರು ಮೊದಲೇ ಹೇಳ್ಬಿಡ್ತಾರೆ, ನಾನು ಆ ರೀತಿ ಮಾಡಿದ್ದೇನೆ, ಈ ರೀತಿ ಮಾಡಿದ್ದೇನೆ, ನನ್ನ ಅಚೀವ್ಮೆಂಟ್ ಅದು ಇದು, ನಾನು ಇಂಡಿಯನ್ ಕ್ರಿಕೆಟ್ ಪ್ಲೇಯರ್ ಆಗಿದ್ದೇನೆ, ಇಂಡಿಯನ್ ಕ್ರಿಕೆಟ್ ಪ್ಲೇಯರ್ ಆಗಿದ್ದೆ, ಇಂಡಿಯನ್ ಟೀಮಲ್ಲಿ ಆಡಿದ್ದೇನೆ ಅನ್ನುವಂಥದ್ದು ಅವರೇ ಹೇಳ್ಕೊಳ್ತಾರೆ. ಅಷ್ಟು ಆ ಮಟ್ಟಕ್ಕೆ ಹೋಗಬೇಕಾಗಿಲ್ಲ, ಸಣ್ಣ ಸಣ್ಣ ಮಟ್ಟದಲ್ಲಿ ಕೂಡ ಮೊದಲೇ ಹೇಳ್ಕೊಂಡು ಬಿಡ್ತಾರೆ. ಆದರೆ ಈ ವ್ಯಕ್ತಿ ನಾನು ಅವ್ರ ಬಗ್ಗೆ ಅಷ್ಟು ಮಾತಾಡಿದರೂ ಕೂಡ ಏನು ಹೇಳಿಲ್ಲ ಅಲ್ವ ಅನ್ನುವಂಥ ಆಶ್ಚರ್ಯ ನನಗೆ ಇವತ್ತಿಗೂ ಕೂಡ ಅದನ್ನು ಅದು ನನಗೆ ಪ್ರಶ್ನೆಯಾಗಿ ಉಳಿದಿದೆ. ಹಾಗಾಗಿ ನಮಗೆ ಈ ರೀತಿಯ ಜನರು ಸಿಕ್ಕಿದಾಗ, ಈ ರೀತಿಯ ವ್ಯಕ್ತಿತ್ವಗಳ ಪರಿಚಯ ಆದಾಗ ನಾವೇನು ಮಾಡಬೇಕಂತ ಹೇಳಿದರೆ ಅವರನ್ನು ಅವರನ್ನು ಪರಿಚಯಿಸಬೇಕು ಜಗತ್ತಿಗೆ. ಅಂದರೆ ಅವರ ಹ್ಯುಮಿಲಿಟಿ, ಅವರ ಸಿಂಪ್ಲಿಸಿಟಿ ಎಲ್ರಿಗೂ ಗೊತ್ತಾಗಬೇಕು, ಅವರ ಅಚೀವ್ಮೆಂಟ್ ಕೂಡ ಗೊತ್ತಾಗಬೇಕು. ಅಮೈ ಕುರೇಶಿಯ ಬಗ್ಗೆ ಹೇಳೋದಾದರೆ, Amay Qureshi is humility personified, ಅದರ ಬಗ್ಗೆ ಯಾವುದೇ ಸಂದೇಹ ಇಲ್ಲ. ಇನ್ನು ಮುಂದೆ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ, ರಿಯಲ್ ಲೈಫ್ ಇನ್ಸಿಡೆಂಟ್ಗಳ ಬಗ್ಗೆ ಹೇಳ್ತಾ ಇರ್ತೇನೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you for watching. Thank you.